ಜೀವನವನ್ನು ಮಾಡಬೇಡ್ದು. ತಮ್ಮ ಹಿಡಿತದಲ್ಲಿ ಎಷ್ಟಾಗುತ್ತೆ ಅಷ್ಟು ಜೀವನವನ್ನು ಮಾಡಿದ್ರೆ ಸಂತೋಷವಾಗಿರ್ತಾರೆ. ದಿನನಿತ್ಯ ಒಂದು ನೂರು ರೂಪಾಯಿ ಒಳಗೂ ನೂರೈವತ್ತು ರೂಪಾಯಿ ಒಳಗೂ ತಮ್ಮ ಫ್ಯಾಮಿಲಿಯನ್ನು ಆರಾಮಾಗಿ ಸಾಗಿಸ್ಕೊಂಡು ಹೋಗ್ಬೋದು ಸಂತೋಷದಿಂದ. ಅದು ಬಿಟ್ಟು ಕಂಪೇರ್ ಮಾಡ್ಕೊಂಡು ಹೋ ಶುರು ಮಾಡಿದ್ರೆ ನಮಗೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಇದ್ದರೂ ಸಾಕಾಗಲ್ಲ. ನಮಸ್ತೆ. ಬಹಳಷ್ಟು ಜನರು ತಮ್ಮ ಒಂದು ದುಡಿಮೆ ಮತ್ತು ಒಂದು ಹಣ ಗಳಿಸಿದ್ದನ್ನು ಸೇವ್ ಮಾಡೋದಕ್ಕೆ ಆಗ್ತಾಯಿಲ್ಲ ಅಂತ ಹೇಳ್ತಾರೆ ಬಹಳ ಜನ. ನಾನು ನನ್ನ ಕ್ಲಾಸ್ಮೇಟ್ ಅವನು, ನಾನು ಅವನಕ್ಕಿಂತ ಜಾಸ್ತಿ ಹಣವನ್ನು ದುಡಿತೀನಿ ತಿಂಗಳಿಗೆ, ಆದರೂ ನನ್ನ ಹತ್ರ ಸೇವಿಂಗ್ಸ್ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ಹಣವನ್ನು ಗಳಿಸಿದ್ದನ್ನು ಫ್ರೆಂಡ್ಸ್ ಜೋನಲ್ಲಿ ಅಥವಾ ಫ್ಯಾಮಿಲಿ ಜೋನ್, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗಳಲ್ಲಿ ಏನು ಮಾಡ್ತಾರೆ ಅಂತಂದರೆ ಅವರವರು ಅವರವರ ತಕ್ಕಂಗೆ ದುಡಿತಾ ಇರ್ತಾರೆ. ಅಂದರೆ ಈಗ ಓದಿದವರಾಯಿತು, ಕಡಿಮೆ ಓದಿದವರಾಯಿತು. ಓದಿದವರು ಒಂದು ದೊಡ್ಡ ದೊಡ್ಡ I T ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಓದದೇ ಇರೋರು ಈ ಸಣ್ಣ ಪುಟ್ಟ ಹೋಟೆಲ್, ಆಮೇಲೆ ಕೂಲಿ ಕೆಲಸ ಈ ರೀತಿಯೂ ಮಾಡ್ತಾ ಇರ್ತಾರೆ. ಇಲ್ಲಿ ನಾನು ಬಹಳಷ್ಟು ಜನ ಹೇಗೆ ಅಂದರೆ, ಈಗ ನಮ್ಮ ಫ್ರೆಂಡು ಫ್ರೆಂಡ್ಸನ್ನು ಟ್ಯಾಲಿ ಮಾಡ್ಕೊಳ್ಳೋಲ್ಲ ಹೆಚ್ಚು. ಫ್ರೆಂಡ್ಸ್ ಅಂದರೆ ನನ್ನ ಫ್ರೆಂಡು ಕಾರ್ ತೆಗೆದುಕೊಂಡಿದ್ದಾನೆ, ಹೊಸ ಬೈಕ್ ತೆಗೆದುಕೊಂಡಿದ್ದಾನೆ, ನಾನು ಅದೇ ರೀತಿ ತೆಗೆದುಕೊಳ್ಬೇಕು ಅನ್ನೋದು. ಅದು ಒಂದು ಕಾಲೇಜ್ ಡೇಸಲ್ಲಿ ಮತ್ತು ಕಾಲೇಜ್ ಮುಗಿದ ನಂತರ ಫ್ಯಾಮಿಲಿ ಮೇಂಟೆನೆನ್ಸ್ ಹೇಗಿದೆ, ಫ್ಯಾಮಿಲಿ ಇನ್ಕಮ್ ಹೇಗಿದೆ, ಆ ಆಧಾರದ ಮೇಲೆ ಮಕ್ಕಳು, ಅಪ್ಪ ನೋಡು ಅವನು ಹೊಸ ಬೈಕ್ ತೆಗೆದುಕೊಂಡು ಕಾಲೇಜಿಗೆ ಬರ್ತಾ ಇದ್ದಾನೆ, ನಾನು ನನಗೂ ಹೊಸ ಬೈಕ್ ಬೇಕು, ಈ ರೀತಿ ಹೇಳೋರು ಇದ್ದಾರೆ. ಅಂದರೆ ಅವರು ಫ್ಯಾಮಿಲಿ ಎಷ್ಟು ಇನ್ಕಮಲ್ಲಿದೆ ಆ ರೇಂಜಲ್ಲಿ ಆ ಫ್ರೆಂಡ್ಸನ್ನು, ಅಂದರೆ ಅವರು ಫ್ರೆಂಡ್ಸ್ನ ಸರ್ಗೋಡ್ಕೊಳ್ತಾರೆ. ಅಂದರೆ ನನ್ನ ಫ್ರೆಂಡು ಈ ರೀತಿ ತೆಗೆದುಕೊಂಡಿದ್ದಾನೆ, ನನಗೂ ಬೇಕು ಅಂತ ಹಠ ಮಾಡಿ ಇಸ್ಕೊಳ್ಳೋರು ಇದ್ದಾರೆ. ಈ ರೀತಿ ಇದ್ದಾಗ ಮಕ್ಕಳಿಗೆ ಮಕ್ಕಳ ಸಂತೋಷಕ್ಕೆ ಫ್ಯಾಮಿಲಿಯಲ್ಲಿ ಕೊಡಿಸ್ತಾರೆ. ಅಪ್ಪ ಅಮ್ಮ ಆಯಿತು ಅಂತ ಹೇಳಿ ಮಕ್ಕಳು ಕೇಳಿದಾಗ ಸೈಕಲ್ ಆಗಲಿ ಬೈಕ್ ಆಗಲಿ ಕೊಡಿಸ್ತಾರೆ. ಇದು ಒಂದು ರೇಂಜಿಗೆ ಓಕೆ, ಮಕ್ಕಳಿಗೋಸ್ಕರ ಅವ್ರು ಮಾಡ್ತಾಯಿದ್ದಾರೆ ಓಕೆ. ಮತ್ತು ಇದನ್ನು ಬಿಟ್ಟು ಅವರು ಫ್ಯಾಮಿಲಿನ ಕಂಪೇರ್ ಮಾಡ್ಕೊಳ್ತಾರಲ್ಲ, ಫ್ಯಾಮಿಲಿಯಲ್ಲಿ ಅವನು ಹೊಸ ಕಾರ್ ತೆಗೆದುಕೊಂಡಿದ್ದಾನೆ, ಅವನು ಹೊಸದಾಗಿ ಹೋಟೆಲ್ ಮ್ಯಾನೇಜ್ಮೆಂಟನ್ನು ಶುರು ಮಾಡಿದ್ದಾನೆ, ಈ ರೀತಿ ಕಂಪೇರ್ ಮಾಡಿಕೊಂಡು ಮಾಡೋದ್ರಿಂದ ಅವರೇನೋ ತಮ್ಮ ಕಂಪೇರ್ ಅಂದರೆ ಹೋಟೆಲ್ಲು ಶುರು ಮಾಡಿದವರು ಮತ್ತು ಈ ಕಡೆ ಕಾರನ್ನು ತೆಗೆದುಕೊಂಡಿರೋರು ಅವರ ರೇಂಜಿಗೆ ಅವರು ದುಡ್ದು ಅವ್ರು ತೆಗೆದುಕೊಂಡಿರ್ತಾರೆ, ಅವರು ಹೋಗ್ತಾ ಇರ್ತಾರೆ. ಆದರೆ ಇಲ್ಲಿ ಬಹಳಷ್ಟು ಜನ ಹೇಗೆ ಅಂದರೆ, ಈಗ ಅವರು ತೆಗೆದುಕೊಂಡಿದ್ದಾರಲ್ಲ, ಕಾರ್ ತೆಗೆದುಕೊಂಡಿದ್ದಾರೆ ಅಂತ ಹೇಳಿ ಈ ಸಾಲ ಮಾಡಿ ಆದರೂ ಕಾರ್ ತೆಗೆದುಕೊಳ್ತಾರೆ. ಅವರು ರೇಂಜ್ ಹೇಗೆ ಅಂದರೆ, ಅವನ ಫ್ಯಾಮಿಲಿ ಮೆಂಬರ್ಸಲ್ಲಿ ಇದು ಆಗೋದು. ಫ್ಯಾಮಿಲಿ ಮೆಂಬರ್ಸಲ್ಲಿ ಅವರು ಇಲ್ಲ ಇವನು ಕಾರ್ ತೆಗೆದುಕೊಂಡಿದ್ದಾನೆ, ನನಗೂ ಕಾರ್ ಬೇಕು, ಕಾರ್ ತೆಗೆದುಕೊಳ್ಬೇಕು ಅಂತ ಫ್ಯಾಮಿಲಿಯಲ್ಲಿ ಡಿಸ್ಕಷನ್ ಮಾಡಿ ತೆಗೆದುಕೊಳ್ತಾರೆ. ಹಾಗೆ ಬಹಳಷ್ಟು ಜನ ಈಗ ಹೊಸದಾಗಿ ಟ್ರಾಕ್ಟರ್ ಅಥವಾ ಜೆ ಸಿ ಬಿ ಈ ರೀತಿಯೂ ತೆಗೆದುಕೊಳ್ತಾರೆ. ಇಲ್ಲ ಅವರು ಹೊಸದಾಗಿ ಜೆ ಸಿ ಬಿ ತಂದಿದ್ದಾರೆ, ನನಗೂ ನಮ್ಮ ನಾವು ತೆಗೆದುಕೊಳ್ಳೋಣ ಅಂತ ಎಲ್ಲರೂ ಮಾತಾಡಿಕೊಂಡು ಸಾಲ, ಬಡ್ಡಿ ಸಾಲ ಆದರೂ ಮಾಡಿ ತೆಗೆದುಕೊಳ್ತಾರೆ. ಇದರಿಂದ ಏನಾಗುತ್ತೆ ಅಂದರೆ, ಅವರೇನೋ ತೆಗೆದುಕೊಂಡಿರ್ತಾರಲ್ಲ, ಅವರು ಅವರ ರೇಂಜಿಗೆ ತೆಗೆದುಕೊಂಡು ಕೆಲಸವನ್ನು ಮಾಡಿಕೊಂಡು ಹೋಗಿರ್ತಾರೆ. ಮತ್ತು ಅವರು ತೆಗೆದುಕೊಂಡಿರೋ ಜೆ ಸಿ ಬಿ ಟ್ರಾಕ್ಟರನ್ನ ದುಡಿಸೋ ಕೆಪಾಸಿಟಿನೂ ಇರ್ ಇರುತ್ತೆ. ಆ ಆಧಾರದ ಮೇಲೆ ಅವರು ತೆಗೆದುಕೊಂಡಿರ್ತಾರೆ. ಇವರು ಕಂಪೇರ್ ಮಾಡಿಕೊಂಡು ತೆಗೆದುಕೊಂಡಿರ್ತಾರಲ್ಲ, ಇವರು ಮತ್ತಷ್ಟು ಕೆಳಗಡೆನೇ ಹೋಗ್ತಾರೆ ಬಿಟ್ಟರೆ ಅವ್ರಿಗಿಂತ. ಯಾಕಂದರೆ ಸಾಲ ಮಾಡೇ ತೆಗೆದುಕೊಂಡಿರೋದು ಫಸ್ಟ್ ಆಫ್, ಮತ್ತು ದುಡಿಮೆನೂ ಅಷ್ಟಾಗಲ್ಲ, ಹಾಗಾಗಿ ಬಡ್ಡಿಯಲ್ಲೇ ತುಂಬ್ತಾ ಇರ್ತಾರೆ ಇವರು. ಹೀಗಾಗಿ ಅವರು ಕಂಪೇರ್ ಜೋನನ್ನು ಬಿಟ್ಟು ಯಾರ್ಯಾರು ತಮ್ಮ ತಮ್ಮ ಒಂದು ಕೈಯಲ್ಲಾಗುತ್ತೆ ಅದನ್ನು ಮಾತ್ರ ಮಾಡಿ. ಇವಾಗ ಟ್ಯಾಕ್ಟರ್ ಆಗಲಿಲ್ವಾ, ಸಣ್ಣದೇನಾದರೂ ಸಣ್ಣ ಪುಟ್ಟ ಗೂಡಂಗಡಿ ಈ ರೀತಿ ಹಾಕ್ಕೊಂಡು ಹಂತ ಹಂತವಾಗಿ ಮೇಲೆ ಬಂದರೆ ಅವರು ತಮ್ಮಿಂದ ತಾನೇ ಅವರನ್ನು ಮೀರಿಸಿ ಬೆಳೀತಾರೆ. ಅವರನ್ನು ಮೀರಿಸೇ ಬೆಳಿಬೇಕು ಅಂತ ಇದ್ದಾಗ ಬಹಳ ಕಷ್ಟ. ತಮ್ಮ ರೇಂಜಿಗೆ ಎಷ್ಟಾಗುತ್ತೆ ಆ ಥರ ದುಡಿಮೆ ಮಾಡಿಕೊಂಡು ಹಂತ ಹಂತವಾಗಿ ಹೋದರೆ ಎಲ್ಲರಿಗಿಂತ ಹ್ಯಾಪಿಯಾಗಿ ಅವರ ರೇಂಜಲ್ಲೇ ಸಂತೋಷವಾಗಿ ಖುಷಿಯಾಗಿರ್ತಾರೆ. ಮತ್ತು ಈ ಕಾರು ಆಮೇಲೆ ಲಕ್ಸುರಿ ಬೈಕ್ಸು ಇದನ್ನೆಲ್ಲ ಮಾಡೋದ್ರಿಂದ ಆ ಫ್ಯಾಮಿಲಿಯಲ್ಲೇ ಒಂದು ಬೇರೆ ಕಡೆಯಿಂದ ಏನು ಮಾಡದೇ ಇದ್ದರೂ ನಾವು ಫೈನಾನ್ಸ್ ಮಾಡಿ ದುಡ್ಡು ಬರ್ತಾಯಿದೆ, ಬೇರೆ ಬೇರೆ ಇನ್ಕಮ್ ಏನು ಮಾಡದೇ ಇದ್ದರೂ ಮನೆಗೆ ಕೂತ್ಕೊಂಡ್ರೂ ದುಡ್ಡು ಬರ್ತಾಯಿದೆ ಅಂಥವ್ರಿಗೆ ಓಕೆ. ಆದರೆ ದುಡ್ಡೇ ಮಾಡಬೇಕು ಅನ್ನೋರಿಗೆ ಇದನ್ನು ಮಾಡಿದ್ರೆ ಬಹಳ ಕಷ್ಟ ಆಗುತ್ತೆ. ಹಾಗಾಗಿ ತಮ್ಮ ರೇಂಜಲ್ಲಿ ಏನಿದೆ, ಇವಾಗ ಕಾರಿನ ಅವಶ್ಯಕತೆ ಇಲ್ಲ, ಬೈಕಿನ ಅವಶ್ಯಕತೆ ಇಲ್ಲ ಅಂದರೆ ಬೇಡ. ನಮಗೆ ಬೈಕ್ ಬೇಕೇ ಬೇಕು, ಒಂದು ಕಡೆಯಿಂದ ಮತ್ತೊಂದು ಕಡೆ ಟ್ರಾವೆಲ್ ಮಾಡಿ ಕೆಲಸ ಮಾಡಬೇಕು ಅಂದರೆ ಬೇಕೇ ಬೇಕಾಗುತ್ತೆ. ಸಾಲ ಮಾಡಿ ಆದರೂ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂದರೆ ದುಡಿಮೆ ಮಾಡುತ್ತೆ ಅದು, ಅದು ನಮ್ಗೆ ನಮ್ಮನ್ನು ದುಡಿಸುತ್ತೆ. ಅದಿಲ್ಲ ಅಂದರೆ ದುಡಿಮೆ ಇಲ್ಲ. ಆ ರೀತಿ ಆದಾಗ ಅನಿವಾರ್ಯವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲ ಅಂದರೆ ಸುಮ್ಮನೆ ತಂದು ಮನೆಗಿಡೋದಕ್ಕೆ ಬೇರೆಯವ್ರನ್ನ ಕಂಪೇರ್ ಮಾಡಿ ನಾವು ತಂದು ಮನೆಗಿಟ್ಟಿದ್ದೀವಿ ಅಂದರೆ ಅದಕ್ಕೆ ಇನ್ಸುರೆನ್ಸು ವರ್ಷ ವರ್ಷ ಅದು ಖಾಲಿ ಮನೆಗಿದ್ದರೂ ಕೂಡ ಇನ್ಸುರೆನ್ಸ್ ಕಟ್ಟಲೇಬೇಕಾಗುತ್ತೆ. ಇಲ್ಲಾಂದರೆ ಪೊಲೀಸರು ಹಿಡಿತಾರೆ, ಅದು ದಂಡ. ಸುಮ್ಮನೆ ಅದು ಮಾಡೋದಕ್ಕಿಂತ ಅವಶ್ಯಕತೆ ಇಲ್ಲ ಅಂದರೆ ಅದನ್ನು ಬೇರೆಯವ್ರಿಗೆ ಕೊಟ್ಬಿಡಿ, ಯಾರಿಗೆ ಅವಶ್ಯಕತೆ ಇದೆ ದುಡ್ಡಿಗೆ ಕೊಡಿ. ಹಾಗೆ ಅಲ್ಲ, ಈ ರೀತಿ ತಮ್ಮ ಒಂದು ಆಧಾರದಲ್ಲಿ ದುಡಿಯೋದಕ್ಕೆ ಶುರು ಮಾಡಿದ್ರೆ ಅವರಿಗೆ ಗೊತ್ತಿರೋದಿಲ್ಲ ಎಷ್ಟರ ಮಟ್ಟಿಗೆ ತಾವು ದುಡಿತಾ ಇರ್ತಾರೆ ಅಂತ ಅನ್ನೋದು. ಬೇರೆಯವ್ರಿಗೆ ಕಂಪೇರ್ ಮಾಡ್ಕೊಂಡು ದುಡಿತಾ ಇದ್ದರೆ ಬಹಳ ಕಷ್ಟ ಆಗುತ್ತೆ. ಆಮೇಲೆ ನಮ್ಮ ಸಂತೋಷವನ್ನು ನಾವು ಕಳ್ಕೊಳ್ತೀವಿ. ಯಾಕಂದರೆ ಅವ್ರನ್ನ ನಮ್ಮದು ಆ ಫ್ಯಾಮಿಲಿಯನ್ನು ಕಂಪೇರ್ ಮಾಡೋ ಜೊತೆಗೆ, ಓ ಇವ್ರ ನಂತರ ಬೇರೆಯವರು ಮತ್ತೊಬ್ಬರು ಬೇರೆ ಬೇರೆ ಏನೋ ಲಕ್ಸುರ್ಸ್ ಕಾರ್ಸ್ ಬೈಕ್ಸ್ ತೆಗೆದುಕೊಂಡ್ರು, ಅದನ್ನು ಕಂಪೇರು. ನಾನು ಓನ್ಲಿ ವೆಹಿಕಲ್ ಬಗ್ಗೆ ಅಲ್ಲ, ಬೇರೆ ಇದನ್ನು ಮತ್ತು ಬಿಸ್ನೆಸ್ ಆಯಿತು, ಅವರು ಬಿಸ್ನೆಸ್ ಮಾಡ್ತಾಯಿದ್ದಾರೆ ಅಂದರೆ ನಾವು ಬಿಸ್ನೆಸ್ ಶುರು ಮಾಡೋಣ, ಅವರು ಹೋಟೆಲ್ ಮ್ಯಾನೇಜ್ಮೆಂಟ್ ಹೋಟೆಲನ್ನು ಶುರು ಮಾಡಿದ್ದಾರೆ ಅಂದರೆ ನಾವು ಶುರು ಮಾಡೋಣ. ಈ ಥರ ಮಾಡೋದ್ರಿಂದ ನಮಗೆ ಎಫೆಕ್ಟ್ ಆಗುತ್ತೆ. ಅವರೇನೋ ಮಾಡಿದ್ದಾರೆ ಅಂದರೆ ನಾವು ಕಂಪೇರ್ ಮಾಡಿಕೊಂಡು ಜೀವನವನ್ನು ಮಾಡಬಾರ್ದು. ತಮ್ಮ ಹಿಡಿತದಲ್ಲಿ ಎಷ್ಟಾಗುತ್ತೆ ಅಷ್ಟು ಜೀವನವನ್ನು ಮಾಡಿದ್ರೆ ಸಂತೋಷವಾಗಿರ್ತಾರೆ. ದಿನನಿತ್ಯ ಒಂದು ನೂರು ರೂಪಾಯಿ ಒಳಗೂ ನೂರೈವತ್ತು ರೂಪಾಯಿ ಒಳಗೂ ತಮ್ಮ ಫ್ಯಾಮಿಲಿಯನ್ನು ಆರಾಮಾಗಿ ಸಾಗಿಸ್ಕೊಂಡು ಹೋಗ್ಬೋದು ಸಂತೋಷದಿಂದ. ಅದು ಬಿಟ್ಟು ಕಂಪೇರ್ ಮಾಡ್ಕೊಂಡು ಹೋ ಶುರು ಮಾಡಿದ್ರೆ ನಮಗೆ ದಿನಕ್ಕೆ ಒಂದು ಸಾವಿರ ರೂಪಾಯಿ ಇದ್ದರೂ ಸಾಕಾಗಲ್ಲ. ನಮ್ಮಲ್ಲಿ ಎಷ್ಟಿದೆ ಅಷ್ಟನ್ನು ಮಾತ್ರ ಮಾ ಖರ್ಚು ಮಾಡಿಕೊಂಡು ನಮಗೆ ಎಷ್ಟು ಬೇಕು ಅದರಲ್ಲಿ ನಾವು ಸಂತೋಷವಾಗಿ ಇರ್ಬೋದು ಅನ್ನೋದು ನನ್ನ ಒಂದು ಮಾತು.